ಸರ್ಕಾರದ ಸವಲತ್ತು ಸಿಬ್ಬಂದಿ ಜೇಬಲ್ಲಿ. ದೇವರು ಕೊಟ್ರು ಪೂಜಾರಿ ಕೊಡಲ್ವಂತೆ. ಹೆಸರಿಗೆ ಉಚಿತ ಯೋಜನೆ, ಸಿಬ್ಬಂದಿಯಿಂದ ಹಣ ಸುಲಿಗೆ. ಮೊದಲ ಬಾರಿ ಉಚಿತ ಅನ್ನೋದು ಸರ್ಕಾರದ ಆದೇಶ. ಆದ್ರೆ ಮೊದಲನೇ ಬಾರಿ ಆದ್ರೂ ಸರಿ, ಎರಡನೇ ಬಾರಿ ಆದ್ರೂ ಸರಿ, ಈತನಿಗೆ ಹಣ ಕೊಟ್ರೆ ಮಾತ್ರ ನಿಮ್ಮ ಕೆಲಸ ಆಗೋದು ಕಣ್ರಿ. ಐವತ್ತು ರೂಪಾಯಿ ಕೊಟ್ರೆ ಜನ್ಮ ಪ್ರಮಾಣ ಪತ್ರ, ಇಲ್ಲ ಅಂದ್ರೆ ಬರಬೇಡಿ ನನ್ನ ಹತ್ರ. ಕ್ಲರ್ಕ್ನ ಕಾಂಚಾನ ಸುಲಿಗೆಗೆ ಅಭಿವೃದ್ಧಿ ಅಧಿಕಾರಿಯ ಕುಮ್ಮಕ್ಕು.
ಮುಗುಳಿ ಸರ್, ಒಂದು ಮಾಹಿತಿ ಕೇಳಬೇಕು ಹ್ಞೂ. ಒಂದು ಬರ್ತ್ ಸರ್ಟಿಫಿಕೇಟ್ ರೀ, ಎಷ್ಟು ತೊಗೊಳ್ತೀರಿ ಅಮೌಂಟ?
ಹ್ಞೂ Fifty rupees ಫಿಫ್ಟಿ ರುಪೀಸ್
ಹಾಂ, ಫಿಫ್ಟಿ ರುಪೀಸ್ ಎರಡು ಕಾಪಿಗೆ ರೀ.
ಹಾಂ
ಫಸ್ಟ್ ಕಾಪಿ ಒಂದು ಫ್ರೀ ಇರ್ತೈತಂತೆ.
ಫ್ರೀ ಕೊಡಾತಿಲ್ಲ ರೀ, ಮೊದ್ಲು ಕೊಡಾತಿರ, ಈಗ ಫ್ರೀ ಕೊಡಾತಿಲ್ಲ ರೀ.
ಆ ಸರ್ ಹೇಳಿದರು ಫ್ರೀ ಕೊಡ್ತಾರಂತ.
ಹಾಂ
ಫಸ್ಟ್ ಕಾಪಿ ಒಂದು ಫ್ರೀ ಇರ್ತೈತಂತ, ನೆಕ್ಸ್ಟ್ ಕಾಪಿ ತೊಗೊಂಡ್ರಂದ್ರೆ ಚಾರ್ಜಸ್ ಇರ್ತೈತಂತ.
ಹಾಂ ರೀ. ಹಾಂ ರೀ.
ಫಸ್ಟ್ ಕಾಪಿ ಫ್ರೀ ಇರ್ತೈತೆ ರೀ.
ಫ್ರೀ ಇರಂಗಿಲ್ಲ.
ಅವ್ರು ಫ್ರೀ ಇರ್ತೈತೆ ಅಂತಂದ್ರೆ ಅವು ಒಳಗೆ ಮತ್ತೊಬ್ರು ಸರ್ ಅದಾರ,
ಯಾರು ರೀ? ಯಾರು ರೀ?
ದ್ವಿತೀಯ ಲೆಕ್ಕ ಸಹಾಯಕರ.
ಅವ್ರಿಗೆ ಕೇಳ್ರಲ್ಲ, ಗುರ್ತಲ್ಲ ರೀ ಅವ್ರಿಗೆ.
ಹ್ಞೂ,
ಇಲ್ಲಾಂದ್ರೆ ನಿಮ್ಗೆ ರಸೀತ್ ನಾವು ತೆಗ್ದು ತೋರಿಸ್ತೇನೆ ರೀ ಬೇಕಾದ್ರೆ.
ಫಸ್ಟ್ ಕಾಪಿ ಫ್ರೀ ಇರಂಗಿಲ್ಲ ರೀ.
ಇರಂಗಿಲ್ಲ. ಮೊದ್ಲು ಕೊಡ್ತೀರ, ಯಾವಾಗ ಸ್ಟಾರ್ಟ್ ಆಗಿತ್ತಲ್ಲ ಜುಲೈದಾಗ, ಅವಾಗ ಕೊಡ್ತೀರಿ ಮೊದ್ಲು.
ಹ್ಞೂ ಹ್ಞೂ ಹ್ಞೂ
ಈಗ ಕೊಡಾತಿಲ್ಲ ಈಗ.
ಈ ಫಸ್ಟ್ ಕಾಪಿ ಫ್ರೀ ಇರಂಗಿಲ್ಲ.
ಹಾಂ, ಮೊದ್ಲು
ಎಷ್ಟು ಕಾಪಿ ತೊಗೋತೆ ತೊಗೋತಾರ ಅಷ್ಟು ಐವತ್ತು ಐವತ್ತು ರೂಪಾಯಿ ಫೀ ತೊಗೋತೀರಿ, ಹೌದಾ?
ಹಾಂ. ಹ್ಞೂ.
ಐವತ್ತು ಐವತ್ತು ತೊಗೋತೀರಲ್ಲ
ಹೌದು.
ಸರ್? ಅದು ಫ್ರೀ ಇರೋಲ್ಲ ಅಂತಾರೆ ಅದು.
ಹಾಂ, ನಾ ಕೇಳಿ ಮಾತಾಡ್ತೇನೆ ಸರ್ ನಿಮ್ಗೆ, ಆಯಿತಾ? ನನಗೂ ಅದು ಕ್ಲಾರಿಫಿಕೇಷನ್ ಇಲ್ಲ.
ಅಲ್ರಿ, ಅವ್ರು ತೊಗೋತಾರೆ, ಅವ್ರು ಅಪ್ಲಿಕೇಶನ್ ಹಾಕ್ತಾರೆ.
ನಂಗೆ ಕೇಳಿ ಮಾತಾಡ್ತೇನೆ ಸರ್, ನನಗೂ ಅದ್ರದ್ದು ಕ್ಲಾರಿಫಿಕೇಷನ್ ಇಲ್ಲ.
ಹಾಂ, ಕ್ಲಾರಿಫಿಕೇಶನ್ ಇಲ್ಲದ ಅಮೌಂಟ್ ಹೆಂಗೆ ತೊಗೋತೀರಿ ಸರ್?
ಕೇಳಿ ನಿಮ್ಗೆ ಮಾತಾಡಿ ಹೇಳ್ತೇನೆ.
ಕ ಇದ್ರ ಗ್ರಾಮಸ್ಥರ ಕಡೆ
ನನಗೆ ಗೊತ್ತಿಲ್ಲ ಸರ್, ನಾ ಇಶ್ಯೂ ಮಾಡೋಂಗಿಲ್ಲ, ನನಗೆ ಗೊತ್ತಿಲ್ಲ. ನಾ ಕೇಳಿ ಮಾತಾಡಿ ಹೇಳ್ತೇನೆ ನಿಮ್ಗೆ, ಆಯಿತಾ?
ನೀವು ಗೊತ್ತಿಲ್ಲದೆ ಮಾತಾಡಿದ್ರಿ ಈಗ.
ನಾನು ನನಗೆ ಎಷ್ಟು ನಾಲೆಜ್ ಐತೆ ಅಷ್ಟು ನಾನು ನಿಮ್ಮ ಜೋಡಿ ಮಾತಾಡೇನಿ ರೀ.
ಹೌದಾ? ಹಾಂ ಹಾಂ.
ಹಲೋ, ಹಾಂ ಸರ್. ಹ್ಞೂ ಹ್ಞೂ.
ವರದಿ ಗೌತಮ್ ಸಿಂಧೆ, OM NEWS KANNADA, Belagavi.